ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ rss ನ ಬ್ಯಾನ್ ಮಾಡ್ಬಿಡ್ತೀವಿ ಅಂತ priyank kharge ಹೇಳಿದ್ರು. priyank kharge ಇನ್ನೂ ಸಣ್ಣ ಹುಡುಗ, ಪ್ರಿಯಾಂಕ್ ಖರ್ಗೆಗೆ ಇನ್ನೂ ಮೆಚುರಿಟಿನೇ ಇಲ್ಲ. ವಿಜಯಪುರದಲ್ಲಿ ಸಂಸದ ರಮೇಶ ಜಿಗಜಿಣಗಿ ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೇಶದಲ್ಲಿ ಕಾಂಗ್ರೆಸ್ ಯಾವತ್ತೂ ಅಧಿಕಾರಕ್ಕೆ ಬರಲ್ಲ, ಕಾಂಗ್ರೆಸ್ನಲ್ಲಿ ನಾಯಕತ್ವದ ಕೊರತೆ ಇದೆ, ಮೈನಾರಿಟಿ ಬ್ಯಾಕ್ವರ್ಡ್ ಕ್ಲಾಸ್ ಮಾತ್ರ ಕಾಂಗ್ರೆಸ್ನವರ ತಲೆಯಲ್ಲಿದೆ. ವಿಜಯಪುರದಲ್ಲಿ ಈ ರೀತಿಯಾಗಿ ಸಂಸದ ರಮೇಶ ಜಿಗಜಿಣಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಓಕೆ, ಕಾಂಗ್ರೆಸ್ನವ್ರಿಗೆ ಎಲ್ಲರೂ ಬೇಡ. ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಕ್ವಾಲಿಟಿ ಇರುವಂತವ್ರು ಇಲ್ಲ, ಮತ್ತೊಂದ್ ಕಡೆ ಇವ್ರ ತಲೆಗೆ ಬರದಿ ಬರ್ ಬರೋದು ಬರೀ ಮೈನಾರಿಟಿ ಅಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವ್ರು ಮಾತ್ರ, ಉಳ್ದವ್ರು ಯಾರು ಇವ್ರ ತಲೆಯಲ್ಲಿ ಇಲ್ಲ. ಆಮೇಲೆ priyank kharge ಏನ್ ಹೇಳಿದ್ರಲ್ಲಿ, ನಾವು ಅಧಿಕಾರಕ್ಕೆ ಬಂದ್ರೆ rss ನ ಬ್ಯಾನ್ ಮಾಡ್ತೀವಿ ಅಂದಿದ್ರು. ಮೆಚುರಿಟಿನೇ ಇಲ್ಲ ರೀ, ಚಿಕ್ಕ ಹುಡುಗ ಅಂತ ಕಾಲ್ ಹೇಳ್ತಿದ್ದಾರೆ.
ಖರ್ಗೆ ಅವ್ರ ಕಾಂಗ್ರೆಸ್ ಹೊಳ್ಳಿ ಬರ್ತಾ ಅಧಿಕಾರ ದೇಶದಾಗ. ಯಾರು ಹೇಳಿದ್ರು ಅದು? ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳಿ ಬರುವುದಿಲ್ಲ, ಅಧಿಕಾರಕ್ಕೆ ಬರುವುದಿಲ್ಲ. ಯಾಕಂದ್ರೆ ನಾಯಕರಿಲ್ಲ, ನಾಯಕರ ಕೊರತೆ ಅದ. ಅಲ್ಲ ರೀ, ಭಾರತೀಯ ಜನತಾ ಪಕ್ಷದವರು ಹನ್ನೊಂದು ತಿಂಗಳಲ್ಲಿ ಏನೇನು ಮಾಡ್ಯಾರೆಲ್ಲ ನಿಮ್ಗೆ ಗೊತ್ತದಲ್ಲ. ಇನ್ನು ಇದನ್ನು ಮೀರಿಸ್ಲಕ್ ಆಗ್ತದ? ಬರೀ ಅವ್ರಿಗೆ ನೋಡ್ರಿ, ಮೈನಾರಿಟಿ, ಹರಿಜನರು, ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋ ಅವ್ರ ತಲೆಯಾಗದ. ದೇಶದಾಗ ಅದು ಹಂಗಿಲ್ಲ. ದೇಶದ್ದು ದೇಶದಲ್ಲಿರೋದು ಬೇರೆ, ನಿಮ್ಮ ರಾಜ್ಯದಲ್ಲಿರೋದು ಬೇರೆ. ದೇಶದಲ್ಲಿ ನಾಯಕತ್ವಕ್ಕೆ ಜನ ಬೆಂಬಲ ಕೊಡ್ತಾರೆ ಅಷ್ಟೇ. ಆದ್ರೆ ಇವ್ರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ.
ಅವರು rss ನಿಷೇಧ ಮಾಡ್ತೀನಿ ಅಂದಿದ್ರು.
ಅಲ್ಲ, ಬಂದಾಕರ ನೋಡೋಣ rss ಏನ್ ಮಾಡ್ತಾರತ್ತ ನೋಡು. ನಮ್ಮ ಖರ್ಗೆ ಸಾಹೇಬರಿಗೆ ಭಾಳ ಏಜ್ ಆಗ್ಯದ.
ಅಲ್ಲ, ಅವ್ರ ಮಗ ಹೇಳಿದ್ ಸರ್.
ಸುಮ್ಮನೆ ಮಗ ಹೇಳಿದ್ದ ಮತ್ತೆ ಅವ್ರಿಗೆ ಖರ್ಗೆ ಅವ್ರ ಖರ್ಗೆ ಅಂದ್ರೆ ಅವನ್ ಅನ್ಬೇಕು ಮರೆ. ನೋಡ್ರಿ, ಅವ ಸಣ್ಣವದನ, ಅವನಿಗಿನ್ನ ಅಷ್ಟು ಮೆಚುರಿಟಿ ಇಲ್ಲ. ಸುಮ್ ಬಿಟ್ಬಿಡ್ರಿ ಅದನ್ನ. ಅದಕ್ಕೆ ಕೇಳಕ್ಕೆ ಕಾಂಗ್ರೆಸ್ ಹೊಳ್ಳಿ ಬರ್ತಾ ಅಧಿಕಾರ ದೇಶದಾಗ. ಯಾರು ಹೇಳಿದ್ರು ಅದು? ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳಿ ಬರುವುದಿಲ್ಲ, ಅಧಿಕಾರಕ್ಕೆ ಬರುವುದಿಲ್ಲ. ಯಾಕಂದ್ರೆ.